ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಇಡೀ ಜಗತ್ತನ್ನೇ ಕೋವಿಡ್ ಅನ್ನುವಂತಹ ಒಂದು ಸೋಂಕು ಆವರಿಸ್ಕೊಂಡಿತ್ತು. ಸೊ ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಈ ಕೋವಿಡ್ ನೈನ್ಟೀನ್ ಅನ್ನುವಂತಹ ಒಂದು ವೈರಸ್ ನಿಂದ ಜನರಿಗೆ ಎಷ್ಟೆಲ್ಲ ಕಷ್ಟ ಆಯ್ತು ಆ ಅನ್ನುವಂತನ್ನ ನೀವೆಲ್ಲ ನೋಡಿದ್ದೀರಾ ಮತ್ತೆ ಕೇಳಿದ್ದೀರಾ. ಸೊ ಈ ಒಂದು ವೈರಸ್ ನಿಂದ ಲಕ್ಷಾಂತರ ಜನ ಮೃತಪಟ್ಟರು, ಹಾಗೆ ಅದರಿಂದ ಪಾರ್ ಕೂಡ ಆದವರು ಕೂಡ ತುಂಬಾ ಜನ ಇದ್ದಾರೆ. ಸೊ ಇದೇ ಒಂದು ಸಂದರ್ಭದಲ್ಲಿ ಕೋವಿಡ್ ನೈನ್ಟೀನ್ ಎನ್ನುವಂತ ವೈರಸ್ ವಿರುದ್ಧ ಹೋರಾಡೋದಕ್ಕೆ ಮತ್ತೆ ಮನುಷ್ಯನ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ವ್ಯಾಕ್ಸಿನೇಷನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ಎರಡು ರೀತಿಯಾದಂತಹ ಒಂದು ವ್ಯಾಕ್ಸಿನೇಷನ್, ಮೊದಲನೇದು ಕೋವ್ಯಾಕ್ಸಿನ್, ಎರಡನೇದು covishield. ಎರಡೂ ವ್ಯಾಕ್ಸಿನ್ ಗಳಲ್ಲಿ covishield ಎನ್ನುವಂತಹ ವ್ಯಾಕ್ಸಿನೇಷನ್ ಏನಿದೆ ಇದನ್ನ ಸಾಕಷ್ಟು ಜನ ಪಡ್ಕೊಂಡಿದ್ದಾರೆ. covishield ಮತ್ತೆ ಕೋವ್ಯಾಕ್ಸಿನ್ ಎರಡೂ ಕೂಡ ಇಂಡಿಯಾದಲ್ಲಿ ಆ ಹಾಕಿದ್ದಾರೆ. ಕೆಲವರಿಗೆ covishield ಹಾಕಿರ್ಬೋದು, ಕೆಲವರಿಗೆ ಕೋವ್ಯಾಕ್ಸಿನ್ ಹಾಕಿರ್ಬೋದು. ಆದ್ರೆ ಈಗ ಇಲ್ಲಿ covishield ಎನ್ನುವಂತ ವ್ಯಾಕ್ಸಿನೇಷನ್ ನ ಯಾರು ಹಾಕ್ಸ್ಕೊಂಡಿದ್ದಾರೆ, ಸೊ ಅದರಿಂದ ಅವರಿಗೆ covishield ಎನ್ನುವಂತಹ ವ್ಯಾಕ್ಸಿನೇಷನ್ ಇಂದ ಅವರಿಗೆ ಸೈಡ್ ಎಫೆಕ್ಟ್ ಆಗ್ತಾ ಇದೆ ಅಂತ ಇಲ್ಲಿ ಇದನ್ನ ಆ ತಯಾರು ಮಾಡಿದಂತಹ ಸಂಸ್ಥೆಯಾದಂತಹ ಆಸ್ಟ್ರಾಜೆನಿಕಾ ಈ ಒಂದು ಸಂಸ್ಥೆನೆ ಒಪ್ಕೊಂಡಿರುವಂತದ್ದು. ಹೌದು, ಇದರಿಂದ ಸೈಡ್ ಎಫೆಕ್ಟ್ ಆಗುತ್ತೆ. ಹಾಗಾದ್ರೆ ಏನ್ ಸೈಡ್ ಎಫೆಕ್ಟ್ ಆಗುತ್ತೆ? ಥ್ರೋಂಬೋಸಿಸ್ ಎನ್ನುವಂತಹ ಆರೋಗ್ಯ ಸಮಸ್ಯೆ ಒಳಗಾಗಬಹುದು, ಬರಬಹುದು ಅನ್ನುವಂತಹ ಒಂದು ನಿಜವನ್ನ ಒಪ್ಕೊಂಡಿರುವಂತದ್ದು. ಹಾಗಾದ್ರೆ ಏನಿದು ಥ್ರೋಂಬೋಸಿಸ್, ಇದರಿಂದ ಇರುವಂತಹ ಅಡ್ಡ ಪರಿಣಾಮಗಳು ಏನು, ಏನ್ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ, ಸೊ ಇದೇನಿದು ಕೇಸು, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ಕೋವಿಡ್ ಸಮಯದಲ್ಲಿ ಆ ವ್ಯಾಕ್ಸಿನ್ ಹಾಕಿರುವಂತದ್ದು ನಿಮ್ಗೆಲ್ಲ ಗೊತ್ತಿರುವಂತ ವಿಷಯನೇ. ಆದ್ರೆ ಇವಾಗ covishield ಎನ್ನುವಂತ ವ್ಯಾಕ್ಸಿನ್ ಹಾಕಿಸ್ಕೊಂಡಿರೋರ್ಗೆ, ಅಂದ್ರೆ ವ್ಯಾಕ್ಸಿನ್ ನ ಪಡ್ಕೊಂಡಿರೋರ್ಗೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಇಲ್ಲಿ ಈ ಇದನ್ನ ತಯಾರಿ ಮಾಡಿದಂತಹ ಕಂಪನಿಯ ಕೂಡ ಇಲ್ಲಿ ನಿಜವನ್ನ ಒಪ್ಕೊಂಡಿರುವಂತದ್ದು. ಸೊ ಆಸ್ಟ್ರಾಜೆನಿಕಾ ಕಂಪನಿಯು ಆಕ್ಸ್ಫರ್ಡ್ ವಿವಿ ಸಹಯೋಗದೊಂದಿಗೆ ಈ ಒಂದು ಕೋವಿಡ್ ಲಸಿಕೆ ಅಥವಾ ಕೋವಿಡ್ ವ್ಯಾಕ್ಸಿನ್ ಅನ್ನ ಇಲ್ಲಿ ಅಭಿವೃದ್ಧಿಪಡಿಸಿತ್ತು. ಆದ್ರೆ ಈಗ ಈ ಲಸಿಕೆ ಪಡೆದ ಸುಮಾರು ಜನರಲ್ಲಿ ರಕ್ತ ಹೆಪ್ಪುಗಟ್ಟುವಂತದ್ದು ಮತ್ತೆ ಪ್ಲೇಟ್ಲೆಟ್ ಇಳಿಕೆ ಸಮಸ್ಯೆ ಸಾಧ್ಯತೆ ಆಗುವಂತದ್ದು, ಈ ರೀತಿಯಾಗಿ ಹಲವಾರು ಅಡ್ಡ ಪರಿಣಾಮಗಳು ಈ covishield vaccine ಅನ್ನ ಪಡ್ಕೊಂಡಿರೋರ್ಗೆ ಸೊ ಆಗ್ತಾ ಇದೆ, ಸಂಭವಿಸ್ತಾ ಇದೆ ಅಂತ ಇಲ್ಲಿ ಸಾಕಷ್ಟು ದೂರುಗಳು ಬಂದಿದ್ವು. ಸೊ ಇದಾದ ನಂತರ ಕೋರ್ಟ್ ನಲ್ಲಿ ವಿಚಾರಣೆನೂ ಕೂಡ ನಡೀತು. ಆ ಒಂದು ವಿಚಾರಣೆಯಲ್ಲಿ ಈ covishield ಏನು ವ್ಯಾಕ್ಸಿನ್ ಅನ್ನ ತಯಾರಿ ಮಾಡಿದಂತ ಸಂಸ್ಥೆ ಏನಿದೆ, ಆಸ್ಟ್ರಾಜೆನಿಕಾ ಸಂಸ್ಥೆ, ಇದರಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನುವಂತಹ ಒಂದು ನಿಜವನ್ನ ಒಪ್ಕೊಂಡಿದೆ. ಈ ಒಂದು covishield ಲಸಿಕೆಯನ್ನ ಪಡೆದವರಲ್ಲಿ ಥ್ರೋಂಬೋಸಿಸ್ ಎಂಬ ಆರೋಗ್ಯ ಸಮಸ್ಯೆಗೆ ತುತ್ತಾಗುವಂತ ಸಾಧ್ಯತೆ ಇದೆ ಅಂತೆ. ಸೊ ಈ ಒಂದು ಸಮಸ್ಯೆಗೆ ತುತ್ತಾದವರು ಅಂದ್ರೆ ಈ ಒಂದು ಥ್ರೋಂಬೋಸಿಸ್ ಏನಾದ್ರೂ ಬಂದ್ರೆ ರಕ್ತ ಹೆಪ್ಪುಗಟ್ಟುವಂತದ್ದು ಮತ್ತೆ ಪ್ಲೇಟ್ಲೆಟ್ ಅವುಗಳ ಸಂಖ್ಯೆ ಕಡಿಮೆ ಆಗುವಂತದ್ದು. ಸೊ ಈ ರೀತಿಯಾಗಿ ಅಡ್ಡ ಪರಿಣಾಮ ಆಗುತ್ತೆ ಅಂತ ಇಲ್ಲಿ ನ್ಯಾಯಾಲಯದಲ್ಲಿ ಇಲ್ಲಿ ಒಪ್ಕೊಂಡಿರುವಂತದ್ದು ಈ ಒಂದು ಸಂಸ್ಥೆ. ಒಟ್ಟಾರೆಯಾಗಿ ಈ ಒಂದು covishield ಪಡ್ಕೊಂಡಿರೋರಲ್ಲಿ ಸೊ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ ಅನ್ನುವಂಥದ್ದು ಇಲ್ಲಿ ದೃಢ ಆಗಿರುವಂತದ್ದು. ಈ ಒಂದು covishield vaccine ಅನ್ನ ಏನು ತಯಾರಿ ಮಾಡ್ತಲ್ಲ, ಆಸ್ಟ್ರಾಜೆನಿಕಾ ಸಂಸ್ಥೆ ತಯಾರಿಸಿದಂತಹ ಕೋವಿಡ್ ಲಸಿಕೆಯು ಭಾರತದಲ್ಲಿ covishield ಹೆಸರಿನಲ್ಲಿ ಉತ್ಪಾದನೆಯಾಗಿ ನೂರ ಎಪ್ಪತ್ತ ನಾಲ್ಕು ಕೋಟಿ ಡೋಸ್ ನಷ್ಟು ಲಸಿಕೆ ನೀಡಲಾಗಿದೆ ಅಂತೆ. ಸ್ನೇಹಿತರೆ, ಇದು ಮೊದಲು ವದಂತಿ ಆಗಿತ್ತು. ಅಂತಂದ್ರೆ ಕೋವ್ಯಾಕ್ಸಿನ್ ಅಂದ್ರೆ ಕೋವ್ಯಾಕ್ಸಿನ್ ಅಥವಾ covishield ಯಾವುದೇ ಆಗಿರ್ಬೋದು, ಈ ವ್ಯಾಕ್ಸಿನ್ ಅನ್ನ ಪಡ್ಕೊಂಡ ನಂತರ ನನಗೆ ಅನಾರೋಗ್ಯ ಆಗ್ತಾ ಇದೆ, ಸೊ ವ್ಯಾಕ್ಸಿನ್ ಅನ್ನ ಪಡ್ಕೊಂಡ ನಂತರ ನಮ್ಮ ಆಳು ಆರೋಗ್ಯ ಹಾಳಾಗ್ಬಿಟ್ಟಿದೆ, ಸೊ ವ್ಯಾಕ್ಸಿನ್ ಅನ್ನ ಪಡ್ಕೊಂಡ ನಂತರ ನಮ್ಮ ಒಂದು ಬಾಡಿಲಿ ಏನೋ ಚೇಂಜಸ್ ಆಗಿದೆ ಅಂತ ಸಾಕಷ್ಟು ಜನರು ಹೇಳ್ತಾ ಇದ್ರು. ಬಟ್ ಅವಾಗ ಯಾರು ನಂಬ್ತಾ ಇರ್ಲಿಲ್ಲ. ಬಟ್ ಇವಾಗ ಇವರೇ ಒಪ್ಕೊಂಡಿರೋದ್ರಿಂದ, ಈ ಒಂದು ಸಂಸ್ಥೆನೆ ಒಪ್ಕೊಂಡಿರೋದ್ರಿಂದ ಇಲ್ಲಿ ದೃಢ ಆಗ್ತಾ ಇದೆ, ಇದರಿಂದ ಸೈಡ್ ಎಫೆಕ್ಟ್ ಇದೆ ಅಂತ. ಬಟ್ ಇಲ್ಲಿ ಕೋವ್ಯಾಕ್ಸಿನ್ ಅನ್ನ ಪಡ್ಕೊಂಡಿರೋರ್ಗೆ ಯಾವುದೇ ರೀತಿಯಾದಂತ ತೊಂದರೆ ಇಲ್ಲ. ಈ covishield ಪಡ್ಕೊಂಡಿದಾರಲ್ಲ, ಅಂದ್ರೆ covishield ವ್ಯಾಕ್ಸಿನೇಷನ್ ಯಾರು ಪಡ್ಕೊಂಡಿದ್ದಾರೆ, ಸೊ ಅವ್ರಿಗೆ ಸ್ವಲ್ಪ ಇಲ್ಲಿ ಶಾಕಿಂಗ್ ಆಗುತ್ತೆ. ಬಟ್ ಯಾರು ಕೂಡ ಭಯ ಪಡೋದಕ್ಕೆ ಹೋಗ್ಬೇಡಿ. ಬಟ್ ಈ ಒಂದು covishield ಅನ್ನ ಪಡ್ಕೊಂಡಿರುವಂತವ್ರು ಯಾರೇ ಇದ್ರು ಕೂಡ ನೀವು ಭಯ ಪಡೋದಕ್ಕೆ ಹೋಗ್ಬೇಡಿ. ಸೊ ನೀವು ಅದನ್ನೇ ಯೋಚನೆ ಮಾಡ್ಕೊಂಡು ನೀವು ಡಿಪ್ರೆಷನ್ಗೆ ಹೋಗಿ ಅದನ್ನೇ ಯೋಚನೆ ಮಾಡಿ ಮಾಡಿ ನೀವು ಸೊ ಮತ್ತೆ ನೀವು ಅದರಿಂದನೇ ಅನಾರೋಗ್ಯಕ್ಕೆ ಹೋಗ್ಬಿಡ್ತೀರಾ. ಸೊ ಹಾಗಾಗಿ ಯಾರು ಕೂಡ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸೊ ನೈಂಟಿ ನೈನ್ ಪರ್ಸೆಂಟ್ ಏನು ಆಗೋದಿಲ್ಲ, ಕೇವಲ ಒಂದ್ ಪರ್ಸೆಂಟ್ ಮಾತ್ರ ಎಲ್ಲೋ ಏನೋ ಆಗುತ್ತೆ. ಬಟ್ ಯಾರು ಕೂಡ ಭಯ ಪಡೋದಕ್ಕೆ ಹೋಗ್ಬೇಡಿ, ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಡಿಪ್ರೆಷನ್ಗೆ ಹೋಗ್ಬೇಡಿ. ಸೊ ಏನು ಆಗೋದಿಲ್ಲ. ಹಾಗಾದ್ರೆ ಇವಾಗ ನೀವು ಅನ್ಕೋಬಹುದು, ಈ ಸಂಸ್ಥೆನ ಹೇಳಿದೆ, ತಯಾರಿ ಮಾಡಿರುವಂತ ಸಂಸ್ಥೆನೇ ಹೇಳಿದೆ, ಸೊ ನೀವು ಹೇಳಿದ್ರೆ ಏನು ಏನು ಆಗಲ್ವಾ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ನಿಮ್ಮ ಬಾಡಿಯಲ್ಲಿ ಅಂದ್ರೆ ನಿಮ್ಮ ಒಂದು ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳಿ. ತರಕಾರಿಯನ್ನ ತಿನ್ನಿ, ಹಣ್ಣುಗಳನ್ನ ತಿನ್ನಿ, ಪೌಷ್ಟಿಕಾಂಶವಾದಂತಹ ಆಹಾರವನ್ನ ತಿನ್ನಿ. ಸೊ ಇದರಿಂದ ನಿಮ್ಮ ದೇಹದಲ್ಲಿರುವಂತಹ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಸೊ ಇದರಿಂದ ಏನೇ ಆದ್ರೂ ಕೂಡ ಅಷ್ಟೇನು ಎಫೆಕ್ಟ್ ಆಗೋದಿಲ್ಲ. ಬಟ್ ನಾನು ಅವಾಗ್ಲೇ ಹೇಳ್ದಾಗೆ ನೈಂಟಿ ನೈನ್ ಪರ್ಸೆಂಟ್ ಏನೂ ಆಗೋದಿಲ್ಲ, ಒನ್ ಪರ್ಸೆಂಟ್ ಹೇಳೋದಕ್ಕೆ ಆಗೋದಿಲ್ಲ. ಬಟ್ ನೀವು ನೈಂಟಿ ನೈನ್ ಪರ್ಸೆಂಟ್ ಇಲ್ಲಿ ಆ ಒಂದು ಭರವಸೆ ಇರೋದ್ರಿಂದ ನೀವೇನು ತುಂಬಾ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಾನು ಹೇಳ್ದಂಗೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳಿ. ನೀವ್ ಎಲ್ಲೇ ಹೋದ್ರು, ಯಾವುದೇ ಡಾಕ್ಟರ್ ಹತ್ರ ಹೋದ್ರು, ಸೊ ಎಂತಹ ಆಹಾರ ತಜ್ಞರ ಹತ್ರ ಹೋದ್ರು ಕೂಡ ಅವರು ಇದನ್ನೇ ಹೇಳುವಂತದ್ದು, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಂತಹ ಆಹಾರ, ತರಕಾರಿ, ಹಣ್ಣುಗಳನ್ನು ತಿನ್ನಿ ಅಂತ ಅವರು ಇದನ್ನೇ ಹೇಳುವಂತದ್ದು. ಈ ಒಂದು ವಿಷಯನ ನಿಮ್ಗೆ ತಿಳಿ ತಿಳಿಸ್ಬೇಕು ಅಂತ ಅನಿಸ್ತು. ಯಾಕೆ ಅಂತಂದ್ರೆ ಇಲ್ಲಿ ಸೊ ಈ ರೀತಿಯಾಗಿ ಸುದ್ದಿಯನ್ನ ಕೇಳಿದ್ರೆ ತುಂಬಾ ಜನ ಗಾಬರಿ ಆಗ್ತಾರೆ. ಸೊ ಡಿಪ್ರೆಷನ್ಗೆ ಹೋಗ್ತಾರೆ, ಅಯ್ಯೋ ಏನಾಗ್ಬಿಡ್ತೋ ಏನಾಗ್ಬಿಡ್ತೋ ಅನ್ನುವಂಥದ್ದು ಒಂದು ಚಿಂತೆ ಮಾಡ್ಬಿಡ್ತಾರೆ. ಸೊ ಹಾಗಾಗಿ ಈ ಒಂದು ವಿಷಯವನ್ನ ನಿಮ್ಗೆ ತಿಳಿಸಿದ್ದೀನಿ. ಸೊ ಇದರಿಂದ ಉಪಯೋಗ ಆಗಿದೆ ಅಂತ ಅನ್ಕೊಂತೀನಿ. ಸೊ ಇತರರಿಗೂ ಉಪಯೋಗ ಆಗ್ಬೇಕು ಅಂತಂದ್ರೆ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.